ಪುರುಷರೇ, ವ್ಯಭಿಚಾರಿ ಮಹಿಳೆಯರ ಬಗ್ಗೆ ನಿಮಗಿರಲಿ ಗಮನ. ವ್ಯಭಿಚಾರ ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಯೊಬ್ಬರ ನೈತಿಕತೆ ಮತ್ತು ನಂಬಿಕೆಗಳ ಮಿತಿಗಳನ್ನು ಮೀರಿ ದುರಾಚಾರ ನಡೆಸುವಾಗ ಅನೇಕ ದೋಷಗಳನ್ನು ಅಥವಾ ಲಕ್ಷಣಗಳನ್ನು ಹೊಂದಿರುತ್ತಾರೆ ಎಂದು ಹಲವು ಪುರಾಣಗಳು, ಸಂಪ್ರದಾಯಗಳು ಮತ್ತು ಧಾರ್ಮಿಕ ಗ್ರಂಥಗಳು ಹೇಳುತ್ತವೆ. ಪುರುಷರೇ, ಕಾಮಾಭಿಲಾಷೆಯುಳ್ಳ ಮಹಿಳೆಯರ ಬಗ್ಗೆ ನೀವು ತಿಳಿಯಬೇಕಾದ ಇದು ಮುಖ್ಯವಾದ ವಿಷಯವಾಗಿದೆ. ಹಾಗಾದರೆ ಅಂಥ ಮಹಿಳೆಯರ ಲಕ್ಷಣಗಳು ಹೇಗಿರುತ್ತದೆ ಎಂದು ತಿಳಿಯೋಣ ಬನ್ನಿ. ಇಂತಹ ಮಹಿಳೆಯರು ಗಂಡ, ಮನೆ, ಮಕ್ಕಳು, ಕುಟುಂಬದ ಬಗ್ಗೆ ಯಾವುದೇ ಚಿಂತೆ ಮಾಡುವುದಿಲ್ಲ. ಅವರು ಯಾವಾಗಲೂ ಅವರ ಲೋಕದಲ್ಲಿಯೇ ಬ್ಯುಸಿ ಇರುತ್ತಾರೆ. ಇಂತಹ ಮಹಿಳೆಯರು ಮನೆಯಲ್ಲಿ ಇರುವುದಕ್ಕಿಂತ ಹೊರಗಡೆ ಸುತ್ತಾಡಲು ಮತ್ತು ಪರಪುರುಷರೊಂದಿಗೆ ಓಡಾಡಲು ಇಷ್ಟಪಡುತ್ತಾರೆ. ಗಂಡನೊಂದಿಗೆ ಯಾವಾಗಲೂ ತೃಪ್ತಿಯಿಂದ ಇರುವುದಿಲ್ಲ. ಇಂತಹ ಮಹಿಳೆಯರು ಅಗತ್ಯಕ್ಕಿಂತ ಹೆಚ್ಚಾಗಿ ಅತಿಯಾದ ಅಲಂಕಾರ ಮಾಡಿಕೊಂಡು ಮತ್ತೊಬ್ಬರನ್ನು ಆಕರ್ಷಿಸಲು ಇಷ್ಟಪಡುತ್ತಾರೆ. ಅವರ ಮನಸ್ಸಿನಲ್ಲಿ ಪ್ರತಿ ಕ್ಷಣವೂ ಕಾಮದ ಬಗ್ಗೆ ಆಲೋಚನೆಗಳು ಓಡಾಡುತ್ತಿರುತ್ತವೆ. ಇಂತಹ ಮಹಿಳೆಯರು ಪರಪುರುಷರೊಂದಿಗೆ ಅತಿಯಾಗಿ ಮಾತನಾಡುವುದು ಮತ್ತು ತಮಾಷೆ ಮಾಡುವುದು, ಕೆಟ್ಟ ಕೆಟ್ಟದಾಗಿ ಮಾತನಾಡುವುದು ಮಾಡುತ್ತಾರೆ. ಇದರಿಂದ ಅವರು ಸಂತೋಷ ಪಡುತ್ತಾರೆ. ಇಂತಹ ಮಹಿಳೆಯರಿಗೆ ಅಗತ್ಯಕ್ಕಿಂತ ಹೆಚ್ಚಾಗಿ ಶೃಂಗಾರದಲ್ಲಿ ಅತಿ ಆಸೆ ಇರುತ್ತದೆ. ಮತ್ತು ಅವರ ಸೌಂದರ್ಯದ ಬಗ್ಗೆ ಅಹಂಕಾರ ಪಡುತ್ತಾರೆ. ವಿಚಿತ್ರವಾಗಿ ಯಾರೆಂದರೆ ಅವರ ಜೊತೆ ಸಂಬಂಧವನ್ನು ಬೆಳೆಸುತ್ತಾರೆ. ಇವರು ಮದುವೆಯಾದ ನಂತರವೂ ಗಂಡನ ಜೊತೆ ಪ್ರೀತಿ, ನಂಬಿಕೆ, ವಿಶ್ವಾಸದಿಂದ ಜೀವಿಸುವುದಿಲ್ಲ. ಪತಿಯೊಂದಿಗೆ ಅಭಿಮಾನದಿಂದ ಬದುಕುವುದಿಲ್ಲ. ಮದುವೆಯಾದರೂ ಮತ್ತೊಬ್ಬರನ್ನು ಇಷ್ಟಪಡುತ್ತಾರೆ. ಇಂತಹ ಮಹಿಳೆಯರು ಯಾರಿಗೂ ಭಯಪಡುವುದಿಲ್ಲ. ಅವರಿಗೆ ಸ್ವಾಭಿಮಾನ ಇರುವುದಿಲ್ಲ. ಅವರು ದೇವರಿಗೂ ಭಯಪಡುವುದಿಲ್ಲ. ಅವರಲ್ಲಿ ಸ್ವಲ್ಪವೂ ನಾಚಿಕೆ, ಮಾನ ಮರ್ಯಾದೆ ಇರುವುದಿಲ್ಲ. ಯಾರಿಗೂ ಗೌರವ ಕೊಡುವುದಿಲ್ಲ. ಎಲ್ಲರೊಂದಿಗೆ ಅಸಭ್ಯವಾಗಿ ನಡೆದುಕೊಳ್ಳುತ್ತಾರೆ. ಕಾಮುಕ ಮಹಿಳೆಯರ ಫೋನ್ ಕಾಂಟ್ಯಾಕ್ಟ್ ನಲ್ಲಿ ಹೆಚ್ಚಾಗಿ ಗಂಡಸರ ಕಾಂಟ್ಯಾಕ್ಟ್ ನಂಬರುಗಳು ತುಂಬಿರುತ್ತವೆ. ಮನಸ್ಸು ಬಂದಾಗ ಯಾರೆಂದರೆ ಅವರಿಗೆ ಕಾಲ್ ಮಾಡುತ್ತಿರುತ್ತಾರೆ. ಇವರು ಯಾವಾಗಲೂ ಫೋನ್ ನಲ್ಲಿ ಬ್ಯುಸಿ ಇರುತ್ತಾರೆ. ಪುರುಷರನ್ನು ತಮ್ಮ ಬಳಿಗೆ ಆಕರ್ಷಣೆ ಮಾಡುವ ಶಕ್ತಿ ಇಂತಹ ಮಹಿಳೆಯರಲ್ಲಿ ಇರುತ್ತದೆ. ಇವರು ಪುರುಷರನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಾರೆ. ಮದುವೆಯಾದ ನಂತರ ಕೂಡ ಇವರು ಪರಪುರುಷರನ್ನು ಭೇಟಿಯಾಗಲು ಮುಂದಿರುತ್ತಾರೆ. ಇಂತಹ ವಿಷಯಗಳಲ್ಲಿ ಹಿಂಜರಿಯುವುದಿಲ್ಲ. ನೀವು ಅಂದುಕೊಳ್ಳಬಹುದು ಹೀಗೆ ಯಾರು ಇರುವುದಿಲ್ಲ ಎಂದು. ಆದರೆ ನೀವು ನೋಡಬಹುದು ಮಾರ್ಕೆಟ್, ಬಸ್ ಸ್ಟ್ಯಾಂಡ್, ಮಾಲ್ ಹಾಗೂ ಸಿನಿಮಾ ಹಾಲ್ ನಲ್ಲಿ ಇಂತಹ ಸ್ಥಳಗಳಲ್ಲಿ ಕೆಲವು ಮಹಿಳೆಯರು ಪುರುಷರನ್ನು ಲೈನ್ ಹೊಡೆಯುತ್ತಿರುತ್ತಾರೆ. ಇಂದಿನ ಸಮಾಜದಲ್ಲಿ ಯಾವ ಹೆಣ್ಣು ಹೇಗೆ ಇದೆ ಎಂದು ತಿಳಿಯುವುದಿಲ್ಲ. ಏಕೆಂದರೆ ನೋಡಲು ಸುಸಂಸ್ಕೃತರಾಗಿ ಇರುತ್ತಾರೆ.
ಆದರೆ ಅವರ ಗುಣಗಳು ಬೇರೆಯಾಗಿರುತ್ತವೆ. ಹೆಚ್ಚಾಗಿ ನೆಂಟರು ಅಥವಾ ಸಂಬಂಧಿಕರ ಜೊತೆ ಯಾರಿಗೂ ಗೊತ್ತಿಲ್ಲದಂತೆ ಸಂಬಂಧವನ್ನು ಇಟ್ಟುಕೊಳ್ಳುತ್ತಾರೆ. ಬೇರೆಯವರ ಕಣ್ಣಿಗೆ ಅಕ್ಕ, ತಮ್ಮ ಅಥವಾ ಅಣ್ಣ, ತಂಗಿ ಎಂದು ಹೇಳಿಕೊಳ್ಳುತ್ತಾರೆ. ಯಾವ ಮಹಿಳೆಯರು ನಿಮ್ಮ ಜೊತೆ ಸುಲಭವಾಗಿ ಸ್ನೇಹ ಸಂಬಂಧ ಬೆಳೆಸಿಕೊಂಡರೆ ಅದರಲ್ಲಿ ತಪ್ಪೇನಿಲ್ಲ. ಆದರೆ ನಿಮ್ಮ ಮೈ ಮುಟ್ಟುವುದು, ನಿಮ್ಮ ಪಕ್ಕದಲ್ಲಿ ಲವರ್ಸ್ ತರ ಕೂಡುವುದು, ನಿಮ್ಮನ್ನು ಅಪ್ಪಿಕೊಳ್ಳುವುದು, ಹೆಚ್ಚು ತಮಾಷೆ ಮಾಡುವುದು ಇಂತಹ ವಿಚಿತ್ರ ವರ್ತನೆ ಮಾಡಿದರೆ ಅದು ಖಂಡಿತವಾಗಿಯೂ ಒಳ್ಳೆಯ ಲಕ್ಷಣಗಳಲ್ಲ. ಇಂತಹ ಮಹಿಳೆಯರಿಂದ ಆದಷ್ಟು ದೂರವಿದ್ದರೆ ನಿಮಗೆ ಒಳ್ಳೆಯದು. ಇಂತಹ ಮಹಿಳೆಯರು ಪುರುಷರನ್ನು ತಮ್ಮ ಕಡೆ ಅಟ್ರಾಕ್ಟ್ ಮಾಡಿಕೊಳ್ಳಲು ತುಂಡು ತುಂಡು ಬಟ್ಟೆಗಳನ್ನು ಹಾಕಿಕೊಳ್ಳುತ್ತಾರೆ. ತಮ್ಮ ದೇಹವನ್ನು ಎಕ್ಸ್ಪೋಸ್ ಮಾಡುತ್ತಾರೆ. ಇವರು ಮೋಜು ಮಸ್ತಿಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಇತರರನ್ನು ಮೋಸಗೊಳಿಸಲು ಪ್ರಯತ್ನವನ್ನು ಮಾಡುತ್ತಾರೆ. ಇಂತಹ ಮಹಿಳೆಯರಿಗೆ kitty party, club, disco, cinema ಇವೆಲ್ಲದರ ಮೇಲೆ ಆಸಕ್ತಿ ಜಾಸ್ತಿ ಇರುತ್ತದೆ. ಇಂಥ ಮಹಿಳೆಯರು ಮದುವೆಯಾದ ನಂತರ ಕೂಡ ಪರಪುರುಷರೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳುತ್ತಾರೆ. ಕೆಲವು ಮಹಿಳೆಯರು ವಯಸ್ಸಾದರೂ ಕೂಡ ತಮಗಿಂತ ಚಿಕ್ಕ ವಯಸ್ಸಿನ ಹುಡುಗರನ್ನು ಪಟಾಯಿಸುವ ಕೆಲಸದಲ್ಲಿ ತೊಡಗಿರುತ್ತಾರೆ. ಅವರು ಯಾವಾಗಲೂ ಅಂತಹ ಯೋಚನೆಗಳನ್ನು ಮಾಡುತ್ತಿರುತ್ತಾರೆ. ಇದು ಕೂಡ ಕಾಮುಕ ಮಹಿಳೆಯರ ಲಕ್ಷಣ. ಅಪರಿಚಿತ ವ್ಯಕ್ತಿಗಳೊಂದಿಗೆ ವ್ಯವಹಾರಗಳು ಇರುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುವುದಿಲ್ಲ. ಇವರು ಯಾವಾಗಲೂ ಗಂಡನೊಂದಿಗೆ ಜಗಳ ಮಾಡುತ್ತಿರುತ್ತಾರೆ. ಸಂಸಾರದ ಬಗ್ಗೆ ಅವರಿಗೆ ಚಿಂತೆ ಇರುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.